ಇದ್ದೇನೆ. ರಾಜ್ಯಪಾಲರು ಅಂತ ಹೇಳಿದ್ರೆ ನಮ್ಮ ಸಂವಿಧಾನವನ್ನು ಕಾಪಾಡುವಂಥ ಒಂದು ಮಹಾನ್ ವ್ಯಕ್ತಿ ರಾಜ್ಯದ ಮಟ್ಟಿಗೆ. ಅದೇ ರೀತಿ ರಾಷ್ಟ್ರದ ಮಟ್ಟಿಗೆ ರಾಷ್ಟ್ರಪತಿಯವರು ಈ ಸಂವಿಧಾನವನ್ನು ಕಾಪಾಡಬೇಕು. ನಮ್ಮ ದೇಶ ಪ್ರಜಾಪ್ರಭುತ್ವದ ಒಂದು ತಳಹದಿಯಲ್ಲಿ ನಿಂತಹ ದೇಶ. ಅದಕ್ಕೆ ಮುಖ್ಯದೇ ಸಂವಿಧಾನ. ಆ ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. ಅವರು ಯಾವುದೇ ಪಕ್ಷಭೇದವನ್ನು ಮಾಡಬಾರ್ದು, ಅವರು ಯಾರಿಗೇ ಆಗಲಿ ಅನ್ಯಾಯವನ್ನು ಮಾಡಬಾರ್ದು ಅಂಥೇಳಿ ರಾಜ್ಯಪಾಲ ಮತ್ತು ರಾಷ್ಟ್ರಪತಿಯ ಹುದ್ದೆಗಳನ್ನು ಸಂವಿಧಾನದಲ್ಲಿ ನಾವು ಕೊಟ್ಟಿದ್ದೀವಿ ಅವರಿಗೆ. ದುರಾದೃಷ್ಟ ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ರಾಜ್ಯಪಾಲರು ಒಬ್ಬ ರಾಜಕಾರಣಿಯಾಗಿ ಇವತ್ತು ವರ್ತನೆಯನ್ನು ಮಾಡ್ತಾ ಇದ್ದಾರೆ. ಒಬ್ಬ ಪತ್ರಕರ್ತ ಮಿತ್ರರು ನನ್ನ ಹತ್ರ ಹೇಳ್ತಾ ಇದ್ರು, ಯಾವಾಗಲೂ ಈ ಮೂರು ಥರ ಇರುತ್ತಂತೆ. ಒಂದನೇದು ಮೊರಾಲಿಟಿ ಅಂತ ಹೇಳಿಬಿಟ್ಟು, ಎರಡನೇದು ಲೀಗಲಿಟಿ, ಮೂರನೇದು ಪೊಲಿಟಿಸ್ ಪೊಲಿಟಿಕಲಿಟಿ ಅಂತ ಹೇಳ್ಬಿಟ್ಟು. ಮೊರಾಲಿಟಿ ಅಂತ ಹೇಳಿದಾಗ ನಮ್ಮ ಮೇಲೆ ಯಾರಾದರೂ ಒಂದು ಅಪವಾದಗಳನ್ನು ಮಾಡಿದಾಗ, ಆ ಅಪವಾದದಲ್ಲಿ ಸತ್ಯ ಸತ್ಯತೆಗಳನ್ನು ಕಂಡಾಗ ಅವ್ರು ಯಾರೇ ಆಗಲಿ ಅದರಿಂದ ಹಿಂದೆ ಹೋಗುವಂಥದ್ದು. ಎರಡನೇದು, ಮಾಡಿದಂಥ ಅಪವಾದವನ್ನು ಕಾನೂನು ಪ್ರಕಾರ ನಾವು ಹೋರಾಟವನ್ನು ಮಾಡುವಂಥದ್ದು. ಮೂರನೇದು ಏನಂತ ಹೇಳಿದ್ರೆ, ಈ ಎರಡನ್ನು ದಾಟಿ ರಾಜಕಾರಣ ಮಾಡುವಂಥದ್ದು. ಅಂತ ಹೇಳಿದ್ರೆ ನಾವು ಅಪವಾದ ಮಾಡಿರ್ತೇವೆ, ನೀವೇನು ಬೇಕಾದರೂ ಮಾಡ್ಕೊಳ್ಳಿ ಅಂದರೆ ಸ್ಪಷ್ಟವಾಗಿ ಪ್ರಥಮವಾಗಿ ಹೇಳಬೇಕಾದ್ರೆ ಅದು ಅಪವಾದವಾಗಿ ಕಾಣಬೇಕು. ಯಾರಾದರೂ ನೈತಿಕತೆಯನ್ನು ಹೊತ್ತರೆ ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ಲೀಗಲಿಟಿಯಾಗಿ ನಾವು ಹೋಗಬೇಕು ಅಂತ ಹೇಳಿದ್ರೆ ಅದಕ್ಕೆ ತನ್ನದೇ ಆದಂಥ ಸಮಯವನ್ನು ತಗೊಳ್ಳುತ್ತೆ. ಅದಕ್ಕೋಸ್ಕರ ನಾವೊಂದು ರಾಜಕಾರಣವನ್ನು ಮಾಡುವ ಅಂತ ಹೇಳಿ ಮಾಡಿರುವಂಥದ್ದು. ಇದರ ಮುಖ್ಯ ಉದ್ದೇಶ ಇಷ್ಟೇ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ತಾವುಗಳು ನೋಡಿರ್ಬೋದು, ಅವರು ಯಾರು ಕರ್ನಾಟಕ ಭಾರತೀಯ ಜನತಾ ಪಕ್ಷದ ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರು ಭಾರತೀಯ ಜನತಾ ಪಕ್ಷಕ್ಕೂ ಮತವನ್ನು ಕೇಳಲಿಲ್ಲ, ಅವರು ಅಥವಾ ಅಭ್ಯರ್ಥಿಗೂ ಮತವನ್ನು ಕೇಳಲಿಲ್ಲ. ಅವರು ಕೇಳಿದ ಒಬ್ಬರಿಗೆ ಮೋದಿಗೆ ಮತವನ್ನು ಕೊಡಿ, ಮೋದಿಗೆ ಮತವನ್ನು ಕೊಡಿ. ಬಹುಶಃ ರಾಜ್ಯದ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳಿಗೆ ಏನಿತ್ತು ಅಂತ ಹೇಳಿದ್ರೆ, ನಾವು ಈ ಸಲ ಮೋದಿಯವರ ಹೆಸರಿನಲ್ಲಿ ಮತ್ತೊಂದು ಸಲ ಅಧಿಕಾರಕ್ಕೆ ಬರ್ತೇವೆ ಅಂತ ಹೇಳಿತ್ತು. ಆದರೆ ಕರ್ನಾಟಕದ ಜನತೆ ಅದನ್ನು ಸುಳ್ಳಾಯಿಸಿತು. ಕಾಂಗ್ರೆಸ್ ಪಕ್ಷ ನೂರ ಮೂವತ್ತಾರು ಸ್ಥಾನಗಳನ್ನು ಗೆಲ್ತು. ಇದನ್ನು ಭಾರತೀಯ ಜನತಾ ಪಕ್ಷದವರು ಯಾವಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂತು, ಅದು ನಿಶ್ಚಳ ಬಹುಮತದಲ್ಲಿ ಬಂತು, ನಂತರ ಆ ದಿನವೇ ತೀರ್ಮಾನವನ್ನು ಮಾಡಿದರು. ಯಾವುದಾದ್ರೂ ಕಾರಣವನ್ನು ಹುಡುಕಿ ಈ ಕಾಂಗ್ರೆಸ್ ಪಕ್ಷವನ್ನು ಅಸ್ಥಿರಗೊಳಿಸಬೇಕು, ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಬೇಕು ಅಂತೇಳಿ ತನ್ನದೇ ಆದಂಥ ಹಲವಾರು ನ್ಯೂನ್ಯತೆಗಳನ್ನು ಇಟ್ಕೊಂಡು ಅವರು ಹಣಿಲಿಕ್ಕೆ ಶುರು ಮಾಡಿದರು. ಆದರೆ ಯಾವುದೂ ಅವ್ರಿಗೆ ಸಿಗಲಿಲ್ಲ. ಪ್ರಥಮವಾಗಿ ಸಿಕ್ಕಿದ್ದೇನೆ ಅಂತ ಹೇಳಿದ್ರೆ, ನಾವು ಯಾವ ಪ್ರಣಾಳಿಕೆಯನ್ನು ಹೇಳಿದ್ವಿ, ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತ ಹೇಳಿ, ಅದನ್ನು ಕೊಡೋದಿಲ್ಲ ಅಂತ ಹೇಳಿ ಶುರು ಮಾಡಿದ್ರು.
ಒಂದು ಕೊಟ್ಟಾಗ ಇನ್ನು ನಾಲ್ಕು ಕೊಡೋದಿಲ್ಲ ಅಂತ ಹೇಳಿದ್ರು, ಮೂರು ಕೊಟ್ಟಾಗ ಇನ್ನು ಎರಡು ಕೊಡೋದಿಲ್ಲ ಅಂತ ಹೇಳಿದ್ರು, ಐದು ಕೊಟ್ಟಾದ ಮೇಲೆ ಹೇಳಿದ್ರು ಇದು ಲೋಕಸಭೆ ತನಕ ಮಾತ್ರ ಇರುತ್ತೆ, ಆಮೇಲೆ ಇದನ್ನು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ರು. ಲೋಕಸಭಾ ಚುನಾವಣೆ ಆದ್ಮೇಲೂ ನಾವು ಕೊಡ್ಲಿಕ್ಕೆ ಶುರು ಮಾಡಿದಾಗ ಯಾವುದಾದರೂ ಒಂದು ನೆಪ ಬೇಕು. ನಮ್ಮಲ್ಲಿ ಒಂದು ಗಾದೆ ಹೇಳ್ತಾರೆ, ಕಳ್ಳನಿಗೊಂದು ಕುಳ್ಳ ನೆಪೆ ಅಂತ ಹೇಳ್ಬಿಟ್ಟು. ಯಾವುದೋ ಒಂದು ನೆಪ ಸಿಗ್ಬೇಕಾಗಿತ್ತು ಅಂತ ಹೇಳಿ ಕೊನೆಗೆ ಇವತ್ತು ಮೂಡ ಹಗರಣವನ್ನು ಅವರು ಕೈಗೆತ್ತಿಕೊಂಡಿದ್ದಾರೆ. ಈಗಾಗಲೇ ಪದ್ಮರಾಜರವರು ಹೇಳಿದಾಗೆ ಮೂಡ ಹಗರಣವನ್ನು ನೀವು ಯಾವ ರೀತಿ ತನಿಖೆಗೆ ಕೈಗೊಂಡಿದ್ದೀರ ಅನ್ನೋದೇ ನಮ್ಮದು ಪ್ರಶ್ನೆ ಅಷ್ಟೆ. ಒಂದು ವೇಳೆ ತಪ್ಪು ಮಾಡಿದರೆ ಅದಕ್ಕೆ ತಪ್ಪಿಗೆ ಶಿಕ್ಷೆ ಆಗಬೇಕು. ನಾವು ತಪ್ಪು ಮಾಡಿದವರು ಶಿಕ್ಷೆಗೆ ಕೊಡಬಾರ್ದು ಅಂತೇಳಿ ಕಾಂಗ್ರೆಸ್ ಪಕ್ಷ ಯಾಕೂ ಹೇಳೋದಿಲ್ಲ. ಆದರೆ ತಾವು ಯಾವ ರೀತಿ ಅದನ್ನು ಒಂದು ಎನ್ಕ್ವೈರಿಗೆ ಕೊಟ್ಟಿದ್ದೀರಾ, ಅದರಲ್ಲಿ ಇದರಲ್ಲಿ ನಮಗೆ ಸಂಶಯ ಬರುವಂಥದ್ದು. ಒಂದು ಕಡೆ ಯಾರೋ ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ, ಪ್ರೈವೇಟ್ ಪರ್ಸನ್ ಒಂದು ಕಂಪ್ಲೇಂಟನ್ನು ಕೊಟ್ಟ ಕೂಡಲೇ ನೀವು ಇಷ್ಟು ತಾರಾತುರಿಯಲ್ಲಿ ಬೆಳಗ್ಗೆ ಕೊಡ್ತಾರೆ, ಸಾಯಂಕಾಲ ಅದಕ್ಕೆ ಎನ್ಕ್ವೈರಿಗೆ ನೀವು ಹಾಕ್ತಾ ಇದ್ದೀರಾ. ಆದರೆ ಲೋಕಾಯುಕ್ತದವರು ಕೊಟ್ಟಂತಹ ವರದಿ, ಸರ್ಕಾರದ ಎಸ್ ಐ ಟಿ ಅವರು ಕೊಟ್ಟಂತಹ ವರದಿ, ಆ ತನಿಖಾ ಸಂಸ್ಥೆ ವರದಿಯನ್ನು ಕೊಟ್ಟು ನಿಮ್ಮ ಹತ್ರ ಅನುಮತಿಯನ್ನು ಕೇಳಬೇಕಾದ್ರೆ ನೀವು ಈ ಮೂರು ಜನ ನಾಯಕರು, ಒಂದು ಮುರುಗೇಶ್ ನಿರಾಣಿ ಅವರು ಇರ್ಬೋದು, ಎಚ್ ಡಿ ಕುಮಾರಸ್ವಾಮಿ ಇರ್ಬೋದು, ಶಶಿಕಲಾ ಜೊಲ್ಲೆ ಅವರು ಇರ್ಬೋದು, ಅಲ್ಲೇ ಜನಾರ್ದನ್ ರೆಡ್ಡಿ ಅವರು ಇರ್ಬೋದು, ಈ ನಾಲ್ಕು ಜನರ ಬಗ್ಗೆ ನೀವು ಯಾವುದೇ ರೀತಿಯ ಒಂದು ತನಿಖೆಗೆ ಆದೇಶವನ್ನು ಕೊಡೋದಿಲ್ಲ. ಇದೆಲ್ಲದನ್ನು ತನಿಖಾ ಒಂದು ಸಂಸ್ಥೆಗಳು, ನಿಮ್ಮ ಅಡಿಯಲ್ಲಿ ಬರುವಂತಹ ಸಂಸ್ಥೆಗಳು, ರಾಜ್ಯಪಾಲರ ಅಡಿಯಲ್ಲಿ ಬರುವಂಥ ಈ ನಾಲ್ಕು ಸಂಸ್ಥೆಗಳು ಇವರ ಮೇಲೆ ಅಪವಾದವನ್ನು ಹೇಳಿ ನಮಗೆ ತನಿಖೆ ಮಾಡಲಿಕ್ಕೆ ನೀವು ನಮಗೆ ಪರ್ಮಿಷನ್ನ ಕೊಡಿ, ನೀವು ಅದಕ್ಕೆ ಕೊಟ್ಟಿಲ್ಲ. ನೀವು ಹೇಗೆ ಇವ್ರು ಹೇಳ್ದಾಗೆ ಟಿ ಜೆ ಇಬ್ರಾಹಿಂ ಅಬ್ರಹಾಂ ಅನ್ನೋರು ಒಬ್ಬ ಖಾಸಗಿ ವ್ಯಕ್ತಿ, ಈಗಾಗಲೇ ಅವರ ಬಗ್ಗೆ ಅವರಿಗೆ ಹೈಕೋರ್ಟ್ ಚೀರ್ಮಾನಿ ಚೀಮಾರಿ ಹಾಕಿದೆ, ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದೆ. ಅಂತ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಂತಹ ಒಂದು ಕಂಪ್ಲೇಂಟನ್ನು ನೀವು ಆಧರಿಸಿ ಯಾವುದೇ ರೀತಿಯ ಪೂರ್ವ ಪೂರ್ವತೆಯನ್ನು ವಿಮರ್ಶೆ ಮಾಡದೆ ನೀವು ತನಿಖೆಗೆ ಕೊಟ್ಟಿದ್ದೀರಲ್ಲ, ಅದನ್ನು ನಾವು ಇವತ್ತು ನಿಮ್ಮನ್ನು ಪ್ರಶ್ನಿಸ್ತಾ ಇರುವಂಥದ್ದು. ಈ ಸಮಯದಲ್ಲಿ E D, C B I ಮತ್ತು ಎಲೆಕ್ಷನ್ ಕಮಿಷನ್ ಇವರುಗಳ ಜೊತೆ ಆಡಳಿತದಲ್ಲಿ ಸೇರ್ಕೊಂಡಿದ್ರಿ. ಇದು ಮೂರೂ ನಿಮ್ಮ ಕೈಯಲ್ಲಿ ಆಗೋದಿಲ್ಲ ಅಂತ ಹೇಳಿದ ಕೂಡಲೇ ಇವತ್ತು ನೇರವಾಗಿ ನೀವು ರಾಜ್ಯಪಾಲರ ಮುಖಾಂತರ ಈ ಕೆಲಸವನ್ನು ಮಾಡಿಸ್ತಾ ಇದ್ದೀರಾ. ಹಾಗಾಗಿ ಇದನ್ನು ನಾವೆಲ್ಲರೂ ಪ್ರತಿಭಟನೆಯನ್ನು ಇವತ್ತು ಮಾಡಬೇಕು. ಪ್ರತಿಭಟನೆ ಇದು ಕೇವಲ ಮೂಡಕ್ಕೆ ಸಂಬಂಧಪಟ್ಟದ್ದಾಗಲಿ ಸಿದ್ದರಾಮಯ್ಯನವರಿಗೆ ಸಂಬಂಧಪಟ್ಟದ್ದಲ್ಲ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಈ ದೇಶದಲ್ಲಿ ಸಂವಿಧಾನ ಉಳಿಬೇಕು, ಈ ದೇಶದಲ್ಲಿ ಸಂವಿಧಾನದ ಪ್ರಕಾರ ಈ ಆಡಳಿತವನ್ನು ಮಾಡಬೇಕು.
ಸಂವಿಧಾನ ಏನನ್ನ ನಮಗೆ ಅಡಿಪಾಯವನ್ನು ಹಾಕಿಕೊಟ್ಟಿದೆ ಅದರ ಪ್ರಕಾರ ನಡಿಬೇಕೇ ಹೊರತು ಯಾವುದೋ ರಾಜಕಾರಣಿಗಳು ಹೇಳಿದಾಗೆ, ಯಾರೋ ಮಂತ್ರಿಗಳು ಹೇಳಿದಾಗೆ, ಯಾರೋ ಖಾಸಗಿ ವ್ಯಕ್ತಿಗಳು ಹೇಳಿದಾಗೆ ಇದು ನಡಿಬಾರ್ದು. ಇವತ್ತು ಬಹುಶಃ ಇದು ಕಾಂಗ್ರೆಸ್ ಪಕ್ಷದ ನಾಯಕರುಗಳಿಗೆ ಸಂಬಂಧಪಟ್ಟದ್ದು ಅಥವಾ ಇನ್ನೊಬ್ಬರಿಗೆ ಸಂಬಂಧಪಟ್ಟದ್ದಲ್ಲ, ಇದು ಪ್ರಜಾಪ್ರಭುತ್ವದ ಮೇಲೆ ನಡೆಸುತ್ತಿರುವಂಥ ಗದಪ್ರಹಾರ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಯಾರು ನಮ್ಮ ಪೂರ್ವಿಕರು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು, ಯಾರು ನಮಗೆ ಪ್ರಜಾಪ್ರಭುತ್ವವನ್ನು ತಂದುಕೊಟ್ರು, ಯಾರು ನಮಗೆ ಸಂವಿಧಾನವನ್ನು ತಂದುಕೊಟ್ರು, ಇವತ್ತು ನಾವು ಆ ಸಂವಿಧಾನವನ್ನು, ಇವತ್ತು ನಾವು ಆ ಪ್ರಜಾಪ್ರಭುತ್ವವನ್ನು, ನಾವು ಇವತ್ತು ಆ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಇವತ್ತು ಹೋರಾಟವನ್ನು ಮಾಡಬೇಕಾಗಿದೆ. ಹಾಗಾಗಿ ತಾವೆಲ್ಲರೂ ಭಾಗವಹಿಸಬೇಕು. ಇದು ಇಲ್ಲಿಗೆ ನಿಲ್ಲಬಾರ್ದು. ಯಾಕೆ ಅಂತ ಹೇಳಿದ್ರೆ ಒಂದು ಪ್ರಜಾಪ್ರಭುತ್ವ ಈಗ ತಾವುಗಳಿಗೆ ಗೊತ್ತಿರ್ಬೋದು, ನಮ್ಮ ಬಿಯೋತ್ ಹಿಂದೆ ಏನಾಗ್ತಾ ಇತ್ತು ಅಂತ ಹೇಳಿದ್ರೆ ಒಂದು ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಬಲಿಷ್ಠವಾದ ವಿರೋಧ ಪಕ್ಷ ಇರಬೇಕು ಅಂತ ಹೇಳ್ತಾ ಇದ್ರು. ಆದರೆ ಇಂದಿನ ಬಿಜೆಪಿ ಸರ್ಕಾರದವ್ರಿಗೆ ಏನಂತ ಹೇಳಿದ್ರೆ ಯಾವುದೇ ಕಾರಣಕ್ಕೆ ವಿರೋಧ ಪಕ್ಷವಿರಬಾರ್ದು. ಅವರ ಮನೋಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಏನೋ ಒಂದು ಸರ್ವಾಧಿಕಾರವಾದಂಥ ಮನೋಸ್ಥಿತಿ ಅವರದ್ದು. ನಾನು ಹೇಳಿದ್ದೇ ಸರಿ, ಆನೆ ನಡೆದದ್ದೇ ದಾರಿ ಅನ್ನೋ ಉದ್ದೇಶವನ್ನು ಇವರು ಇಟ್ಕೊಂಡಿದ್ದಾರೆ ಇವತ್ತು. ಅದು ಆಗಬಾರ್ದು. ಅದು ಯಾವತ್ತೂ ಪ್ರಜಾಪ್ರಭುತ್ವಕ್ಕೆ ಒಳಿತಲ್ಲ. ಈ ಪ್ರಜಾಪ್ರಭುತ್ವ ಒಳ್ಳೇದಾಗಬೇಕು ಅಂತ ಹೇಳಿದ್ರೆ ಒಂದು ಪ್ರಬಲವಾದ ವಿರೋಧ ಪಕ್ಷ ಇರಬೇಕು ಅಂತ ಹೇಳಿ ಅಚಲವಾದ ನಂಬಿಕೆಯನ್ನಿಟ್ಟಂಥವರು ಜವಾಹರ್ಲಾಲ್ ನೆಹರು ಅವರು, ಇಂದಿರಾ ಗಾಂಧಿ ಅವರು, ಇವರೆಲ್ಲ ಒಂದು ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷ ಇರಬೇಕು ಅಂತೇಳಿ ನಂಬಿಕೆಯನ್ನ ಇಟ್ಟಂಥವ್ರು. ಆದರೆ ದುರಾದೃಷ್ಟ ಅಂತ ಹೇಳಿದ್ರೆ ಇವತ್ತು ಈ ಒಂದು ವಾಜಪೇಯಿ ಅವರಿಗೂ ಆ ಆ ಒಂದು ಮನೋಭಾವನೆ ಇತ್ತು, ವಿರೋಧ ಪಕ್ಷ ಇರಬೇಕು. ಅಂದಿನ ನಮ್ಮ ವಿರೋಧ ಪಕ್ಷದ ನಾಯಕಿಯಿಂದ ಸೋನಿಯಾ ಗಾಂಧಿ ಅವರನ್ನು ಅತ್ಯಂತ ಆದರಣೀಯವಾಗಿ ಕಾಣ್ತಾ ಇದ್ರು. ಆದರೆ ಇವತ್ತಿನ ಈ ಪ್ರಧಾನಮಂತ್ರಿಯವರು ಯಾವ ಸ್ಥಿತಿಲಿದ್ದಾರೆ ಅಂತ ಹೇಳಿದ್ರೆ, ರಾಹುಲ್ ಗಾಂಧಿಯವರ ಯಾವುದೋ ಒಂದು ಕೇಸಲ್ಲಿ ಯಾವುದೋ ಒಂದು ಜಿಲ್ಲಾ ನ್ಯಾಯಾಧೀಶ ಒಂದು ತೀರ್ಪನ್ನು ಕೊಟ್ಟ ಕೂಡಲೇ ಅವರ ಮನೆಯನ್ನು ಖಾಲಿ ಮಾಡಿಸ್ತಾರೆ ಒಂದೇ ತಿಂಗಳಲ್ಲಿ. ಅವ್ರಿಗಿದ್ದಂಥ ಎಲ್ಲ ಸವಲತ್ತುಗಳನ್ನು ಅವ್ರನ್ನ ತೆಗಿತಾರೆ ಅಂತ ಹೇಳಿದ್ರೆ ಒಂದು ವೆಂಡಿಕ್ಟಿವ್ ಇವತ್ತು ರಾಜಕಾರಣ ಅವರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷ ಇರಬಾರ್ದು, ವಿರೋಧ ಪಕ್ಷದ ನಾಯಕರುಗಳು ಇರಬಾರ್ದು. ಅವರ ಮನೆಗಳಿಗೆ ಚುನಾವಣೆಯ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷದ ಒಂದು ಅಕೌಂಟನ್ನು ಫ್ರೀಸ್ ಮಾಡ್ತಾರೆ. ಚುನಾವಣೆಯ ಸಮಯದಲ್ಲಿ ಎಲ್ಲ ನಾಯಕರುಗಳ ಮನೆಗೆ ಇ ಡಿ ಸಿ ಬಿ ಐಗಳನ್ನು ರೈಡ್ ಮಾಡ್ತಾರೆ. ಮುಖ್ಯ ಉದ್ದೇಶ ಇಷ್ಟೇ, ಪ್ರಜಾಪ್ರಭುತ್ವ ಇರಬಾರ್ದು. ಅವರು ಈಗಾಗಲೇ ಹೇಳ್ತಾ ಇದ್ದಾಗೆ one nation one ration one ಎಲೆಕ್ಷನ್ಗೆ ಇವರು ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ನಾಳೆ ಇಷ್ಟೇ ಹೇಳ್ಬೋದು, ಒನ್ ನೇಷನ್ ಒನ್ ಲೀಡರ್, ಬೇರೆ ಯಾವುದೇ ರೀತಿ ಇರಬಾರ್ದು. ಸರ್ವಾಧಿಕಾರದತ್ತ ಅವರು ಕಾಲನ್ನು ಇಡ್ತಾ ಇದ್ದಾರೆ. ಇದನ್ನು ನಾವೆಲ್ಲರೂ ಸಂಪೂರ್ಣವಾಗಿ ವಿರೋಧಿಸಬೇಕು ಅಂತ ಹೇಳಿ ಈ ಆಯೋಜನೆ ಮಾಡಿದಂತಹ ಸುಳ್ಯದ ಎರಡೂ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಸುಳ್ಯಕ್ಕೆ ಸಂಬಂಧಪಟ್ಟ ಎಲ್ಲರಿಗೂ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡನ್ನು ಮಾತನ್ನೇ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಕ್ಷ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.